ನಾವು ಸಿನಿಮಾ ಸ್ಟಾರ್ಟ್ ಮಾಡಿದ್ದೆ ಇಲ್ಲಿ. ಅದಕ್ಕೆ ನಮ್ಮ ನಿರ್ಮಾಪಕರ ಆಸೆ ಇಲ್ಲೇ ಕುಂಬಳಕಾಯಿ ಹೊಡಿಬೇಕು ಅಂತಿತ್ತು. ಅದಕ್ಕೆ ಆ ಶಾರ್ಟ್ನ ಬ್ಯಾಲೆನ್ಸ್ ಉಳಿಸ್ಕೊಂಡು ಇಲ್ಲಿ ಕುಂಬಳಕಾಯಿ ಹೊಡಿತಾ ಇದ್ದೀವಿ. ನಲವತ್ತ ಒಂಬತ್ತನೇ ದಿನ ಇವತ್ತಿಗೆ ಶೂಟ್ ಆಗಿದೆ ಸರ್. ಸನ್ ಆಫ್ ಮುತ್ತಣ್ಣ, ಆ, ವಾರಣಾಸಿ, ಬೆಂಗಳೂರು ಒಂದಷ್ಟು ಎಲ್ಲ ಕಡೆ ಶೂಟ್ ಮಾಡಿದ್ದೀವಿ. ನಾವು ಇನ್ನೂ ನಿಮ್ಮ ಹತ್ರ ಇನ್ನೂ ಬೇ ಎಲ್ಲ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಬೇಕು. ಅದಕ್ಕೆ ನೆಕ್ಸ್ಟು ಟೀಸರು, ಟ್ರೈಲರು ಈ ಥರದ್ದು ವಿಷಯಗಳಲ್ಲಿ ಸಿಗೋಣ. ಇದು ಕುಂಬಳಕಾಯಿ ವಿಚಾರ ನಿಮಗೂ ಲೇಟ್ ಆಯಿತು, ಮಳೆ ಬರ್ತಾ ಇದೆ. ಅದಕ್ಕೆ ಒಂದು ಶಾರ್ಟಾಗಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಹೀರೋ ಸಾಹೇಬರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಸ್ವಲ್ಪ ತಡ ಆ- ಆಗಿದ್ದಕ್ಕೆ ಕ್ಷಮೆ ಇರಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಹಿರಿಯರಿಗೆ ಇಲ್ಲಿ ಬಂದಕ್ಕೆ ತುಂಬ ಧನ್ಯವಾದಗಳು. ಇವತ್ತು ಖುಷಿನೂ ಇದೆ, ಬೇಜಾರು ಇದೆ. ಖುಷಿ ಏನಕ್ಕಂದ್ರೆ ಒಂದು ಸಿನಿಮಾ ಮುಗ್ದಿದೆ ಅಂತ. ಆದ್ರೆ ಬೇಜಾರು ಏನಕ್ಕಂದ್ರೆ ಮತ್ತೆ ನಾಳೆಯಿಂದ ಇವರು ಇವ್ರು ಯಾರು ನನಗೆ ಸಿಗಲ್ಲ ಅಂತ. ಬಟ್ ಒಂಥರ ತುಂಬ ಖುಷಿಯಾಗಿತ್ತು ಈ ಜರ್ನಿ, ತುಂಬ ಇಮೋಷ್ನಲ್ ಆಗಿತ್ತು ಈ ಜರ್ನಿ. ಟೆನ್ಷನ್ ಇತ್ತು, ಎಲ್ಲ ಇತ್ತು. ಆ್ಯಂಡ್ ಒಂದು ಕುಟುಂಬದ ಥರ ಈ ಸಿನಿಮಾ ಮುಗಿಸ್ಕೊಂಡು ಆ, ಬಂದಿದ್ದೀವಿ. ಅಣ್ಣ ತಮ್ಮಂದಿರ ಥರ ಇದ್ ಇದ್ದು ಆ, ನಗಾಡ್ಕೊಂಡು ನೈಟೆಲ್ಲ ಮಲಗದೆ ತುಂಬ ತುಂಬ ಆಗಿದೆ. And it's been a very very beautiful journey. ಈ ಸಿನಿಮಾನು ತುಂಬ ಸ್ಪೆಷಲ್ ನನಗೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಬ್ಬ ಅಪ್ಪ ಮಗ ಆ, ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು. ಸೊ ನಿಮ್ಮ ನಾನು ನಮ್ಮ ನಮ್ಮಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು. ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ಟರೆ ನನಗೆ ಇವ್ರು ನಿಜವಾಗ್ಲೂ ತಂದೆ ಥರ ಇದ್ರು ಸೆಟ್ಟಲ್ಲಿ. ಇವರಿಂದ ಸಾಕಷ್ಟು ಕಲ್ತಿದ್ದೀನಿ. ನೀವೆಲ್ಲ ನಾನೇನು ಹೇಳೋದು, ನಾನು ತುಂಬ ಚಿಕ್ಕವನು ಇವ್ರ ಬಗ್ಗೆ ಮಾತಾಡೋಕ್ಕೆ. ಬಟ್ ಒಂದು ಇನ್ಸ್ಟಿಟ್ಯೂ ಇನ್ಸ್ಟಿಟ್ಯೂಷನ್ ಥರ ಇತ್ತು ನನಗೆ ಇವ್ರು. ನಾನು ಕ್ಯಾರವನ್ಗೆ ಹೋಗ್ತಾ ಇರಲಿಲ್ಲ. ನಾನು ಶಾರ್ಟ್ ಮುಗಿಸ್ಕೊಂಡು ಬಂದರೆ ನಾನು ರಘು ಸರ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅಲ್ಲೇ ಕೂತ್ಕೊಂಡು ಮಾನಿಟರ್ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ನೋಡ್ತಾ ಇದ್ದೆ. So it is a great experience Raghu sir, thank you, thank you so much. ಖುಷಿಯವ್ರ ಬಗ್ಗೆ ಏನು ಹೇಳಿ, ಖುಷಿಯವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. It's is a great actress, very comfortable to work with. ತುಂಬ ಎಂಜಾಯ್ ಮಾಡಿದ್ದೀವಿ. ನಮ್ಮ ಡ್ಯಾನ್ಸ್ ರಿಹರ್ಸಲ್ಸ್ ಅಂತೂ ನಮ್ಮಿಬ್ಬರಿಗೆ ತುಂಬ ಎಂಡ್ ಹಾಕಿದ್ದಾರೆ. Dhanu master, thank you master. So it was a great experience ಖುಷಿ ಅವ್ರ ಜೊತೆನೂ. ಆಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇದರಲ್ಲಿ, ಹಿರಿಯರು. ಆ, ನಮ್ಮ ತಬ್ಲಾನಾಣಿ ಸರ್ ಇದ್ದಾರೆ, ಗಿರಿಯವರು ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಸುಧಾಮ ಇದ್ದಾರೆ, ಸುಧಾ ಬಲ್ವಾಡಿ ಅವರಿದ್ದಾರೆ. ಸೊ ಒಂದು ಒಳ್ಳೆ ಸ್ಟಾರ್ ಕಾಸ್ಟ್, ಒಂದು ಒಳ್ಳೆ ಕತೆ, ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅದಕ್ಕೆ thank you to the director Srikanth ಅವ್ರಿಗೆ. ಆ, ನಿಜವಾಗ್ಲೂ ನಾವಿಬ್ರು ಅಣ್ಣ ತಮ್ಮಂದಿರ ಥರನೇ ಇದೀವಿ. ಆ, ಜಗಳ ಆಗಿರ್ಬೋದು, ಖುಷಿ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ, ಸ್ಟ್ರೇಟ್ ಫಾರ್ವರ್ಡ್ ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಏನು ಹೇಳಿದ್ರು ಹಂಗೆ ಸಿಗ್ದ ಸಿನಿಮಾ ತೆಗ್ದಿದ್ದಾರೆ. ಆ್ಯಂಡ್ ನಾನು ಒಬ್ಬ ಆ್ಯಕ್ಟರ್ ಆಗಿ ನಾನು ಬೆಳೆದಿದ್ದೀನಂದರೆ ಈ ಸಿನಿಮಾಲಿ ನೀವು ಅದು ನೋಡಿದ್ರೆ, ನೀವು ಅದು ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರೆ ಅಂದರೆ ಆ ಕ್ವಾಲಿಟಿ ಸಖತ್ ಇಷ್ಟ ಆಯಿತು ನನಗೆ. So thank you director, thank you so much. Krishnanna, thank you Krishnanna. ಯಾರೋ ಮುಂಚೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರೋ ಹೇಳ್ತಾರೋ ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು, ನಮಗೆ ಯಾರು ಕೆಲಸ ಬಂದರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬ್ಯುಸಿ ಆಗ್ತಾರೆ ಅಂತ. ಕ್ಯಾಮ್ರಾ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Thank you Krishnanna. Harish sir ಬಗ್ಗೆ ನಾನು ಏನು ಹೇಳಿ, ಅವರು ಇವ್ರು ಇವಾಗ ಇವ್ರ ಕೆಲಸ ಶುರು ಆಗುತ್ತೆ, ನಮ್ಮ ಕೆಲಸ ನಾವು ಮುಗಿಸಿದ್ದೀವಿ, ಈಗ ಹರೀಶ್ ಸರ್ ಕೆಲಸ ಶುರು ಆಗುತ್ತೆ. Dhanu Dhanu master, thank you very much. Dhanu master ನನಗೆ ಈ ಸಿನಿಮಾಲಿ ತುಂಬ ಬೇರೆ ಥರ ಡ್ಯಾನ್ಸ್ ಮಾಡಿಸಿದ್ದಾರೆ, ತುಂಬ ಬೇರೆ ಫೀಲ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಸಾಂಗ್ಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡಬೇಕು. ಎಲ್ಲ ಸಾಂಗ್ಗಳೂ ಬೇರೆ ಬೇರೆ ಜಾನರ್ ಆ್ಯಂಡ್ ಬೇರೆ ಬೇರೆ ಫೀಲಲ್ಲಿ ಕೊಟ್ಟಿದ್ದಾರೆ songs. And it's it's very very beautiful. And ಅಷ್ಟೇ, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ. ಅರುಣ, ಆಕಾಶ, ಎಲ್ಲರೂ, ಆಲ್ ಅನು, ಎಲ್ಲ ಎಲ್ಲ full team, thank you very much. Puratana films, Puratana films ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you very much. ನಾನು ಲಾಸ್ಟ್ ಟೈಮು ಹೇಳಿದೆ, ಈ ಟೈಮು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಈ kannada ಇಂಡಸ್ಟ್ರಿಗೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು, ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು. ಸೊ ಹರಿ ಅವರೇ, thank you so much. ಎಲ್ಲಿದ್ರು we all of us we love you, thank you for the support. And yeah, ಮತ್ತೆ ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ love love all of you, thank you. ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಬ ಮತ್ತೆ ಮೀಟ್ ಮಾಡೋಣ. ಅಷ್ಟು ಅಷ್ಟು ಹೇಳಕ್ಕೆ ಬರ್ತೀನಿ. ತುಂಬ ಖುಷಿ ಆಯಿತು ನೀವೆಲ್ಲ ಬಂದಿದ್ದಕ್ಕೆ. Thank you, thank you so much.
ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ. ಹಾಂ, ಅದು ಇವರು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಐವತ್ತು ದಿನ ಜರ್ನಿ ಮಾಡಿದ್ದೀವಿ. ಒಂದು ಹದಿನೈದು ದಿವಸ ನಮ್ಮ ಎಡಿಟರ್ ಹೇಳ್ದಂಗೆ ಒಂದು ಹದಿನೈದು ದಿವಸ ಕಾಶಿಗೆ ಜರ್ನಿ ಮಾಡಿದ್ವಿ. ನಮ್ಮ ಎಡಿಟರ್ ಥಾಟ್ ಅದು. ಹಾಗಾಗಿ ಪುರಾತನ ಫಿಲಿಮ್ಸ್ ಇದು ಒಂದು ನನಗೆ ಒಂದು ಭಾಳ ಖುಷಿಯಾದ ವಿಚಾರ ಏನಂತಂದರೆ, ನಮ್ಮ kannada ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟ್ರು ನಮ್ಮ ಶ್ರೀಕಾಂತ್ ಅವರು. ನಮ್ಮ ಅಂದರೆ ಈ ಥರದ್ದೊಂದು ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನನಗೆ ಸುಮಾರು ಕಡೆ ನನಗೆ ನನಗೆ ಸಿದ್ಧಲಿಂಗಯ್ಯ ಅವರು, ಸಿದ್ಧಲಿಂಗಯ್ಯ ಮನುಷ್ಯ ಮೂರಡಿ ಎಗರಿದ್ರೆ ಆರು ಏಳು ಅಡಿ ಎಗರ್ಬಿಡ್ತಾರೆ.
ಮೂರೇ ಅಡಿ ಕಾಣದ ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ, ಯಾಕಂದ್ರೆ ಸರಿಯಾಗಿ ಎಂಟತ್ತಡಿಗೆ ಎಗರ್ಬಿಡ್ತಾರೆ ಮನುಷ್ಯ. ನನಗೆ ನಾನು ಸಿದ್ಧಲಿಂಗಯ್ಯ ಯಾವಾಗ ಒಂದ್ಸರಿ ಮೀಟ್ ಮಾಡಿದ್ದಂಗೆ ಮಾತಾಡೋದು ಸುಮ್ಮನೆ ಹಿಂಗೆ ಇರ್ತಾರೆ, ಬಂದು ಆಮೇಲೆ ಕೆಲ್ಸಕ್ಕೆ ನಿಂತ್ಕೊಂಡ್ರೆ ದೈತ್ಯರ ಕಾಣಿಸ್ಬಿಡ್ತಾರೆ. ಹಾಗೆ ಶ್ರೀಕಾಂತು ಒಬ್ಬ ಒಂದು ಒಂದು ಭರವಸೆ ಮತ್ತು ಬೇರೆ ಥರದೊಂದು ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅದಕ್ಕೆ ನನಗೆ ನನಗೆ ಬಹಳ ಖುಷಿ. ಆಮೇಲೆ ಇದು ಅವ್ರ ಮೊದಲನೇ ಸಿನಿಮಾ, ಅಂದರೆ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ. ಈ ಸಿನಿಮಾ ಅವ್ರದ್ದು ಒಂದಷ್ಟು ಕನಸಿನ ಮೂಟೆಗಳನ್ನು ಹೊತ್ಕೊಂಡು ಎಲ್ಲನ ಹಾಕಿ ಯಾರನ್ನೂ ಬಿಡದೆ ಎಲ್ಲರ ಹತ್ರನೂ ಆ ಆ ಕ್ಯಾಮ್ರಾಮನ್ನು ಆ ಕೃಷ್ಣನ ಜೊತೆ ಅಂತೂ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು. ಅವ್ರೊಂಥರ ಲವ್ ಮಾಡೋರು, ಇವ್ರೊಂಥರ ಲವ್ ಮಾಡೋರು. ಆಮೇಲೆ ಇಬ್ಬರು ಲವ್ ಮಾಡ್ಕೊಂಡು ಬಂದು ಸರ್ ಒನ್ ಮೋರ್ ಅನ್ನೋರು. ಯಾಕೆ ಒನ್ ಮೋರ್ ಅಂತಂದರೆ ತಿರ್ಗಾ ಎಗರು ಬಿಡೋರು, ಅವ್ನ ಅಜ್ಜಿ ಅವ್ನು ಯಾರು ಅಲ್ಲಿ ವರ್ಷ ಇಲ್ಲ, ಅಲ್ಲಿ ವರ್ಷ ಇಲ್ಲ, ಅಲ್ಲಿ ನಿನ್ ನಿನ್ಗೈತೆ ಅಂದ್ಬಿಟ್ಟು ತಿರ್ಗಿ ಹೊರಗಡೆ ಎಲ್ಲ ಒಟ್ಟಿಸ್ಕೊಂಡು ಹೋಗ್ಬಿಡೋರು, ತಿರ್ಗಿ ವಾಪಸ್ ಬಂದು <laughs> ಮಾಡೋರು. ಈ ಥರದ ಅವರಿಬ್ಬರಲ್ಲೆಲ್ಲ ಚೆನ್ನಾಗಿ ಮಾಡೋರು. ಇನ್ನೊಂದು ಬಹಳ ಖುಷಿ ವಿಚಾರ ಅಂತಂದರೆ ನಾನು ಪ್ರಣಮ್ ಬಗ್ಗೆ ಹೇಳ್ಬೇಕು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೇವ್ ಸರ್ ಬಗ್ಗೆ ನಮಗೆ ಎಲ್ಲರಿಗೂ ಡೈನಮಿಕ್ ಆಗಿ ಗೊತ್ತು. ಅವ್ರು ಯಾವ್ಯಾವ ಥರ ಸಿನಿಮಾ ಮಾಡಿದ್ರು, ಈ ಕಲಾವಿದರಾದರು, ಏನೇನು ಎಲ್ಲೆಲ್ಲಿಗೆ ಹೋದ್ರು, ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗಿ ಬಂದರು. ನಮಗೆ ಆ ಥರದಲ್ಲಿ ಪ್ರಣವ್ ನಮಗೆ ಕನ್ನಡಕ್ಕೊಬ್ಬ ಅದ್ಭುತವಾದ ಅದ್ಭುತ ಒಬ್ಬ ಡ್ಯಾನ್ಸರು, ಫೈಟ್ರು, ಆ್ಯಕ್ಟ್ರು. ಆಮೇಲೆ ಮುನ್ ಮೋಸ್ಟ್ಲಿ ಪ್ರಣಮ್ಗೋಸ್ಕರನೇ ಕತೆ ಮಾಡ್ಬೋದು, ಆ ಥರದ್ದು ಪೊಟೆನ್ಷಿಯಲ್ ಇರುವಂಥ ನಟ ಪ್ರಣಮ್ ನಿಜವಾಗ್ಲೂ. ಯಾಕೆಂದರೆ ಒಂಥರ ಅಪ್ಪನ ಕಣ್ಣುಗಳು ಕಾ ಯಾವಾಗಲೂ ಕಣ್ಣಲ್ಲಿ ಕಾಣ್ತಾನೆ ಇರೋದು ದೇವ್ ಸಾರ್ದು ಕಣ್ಣು ಅದು. ಆ ಥರದಲ್ಲಿ ಬಹಳ ಖುಷಿಯಿಂದ, ಖುಷಿ ಅಂತಲೇ ಪಕ್ಕದಲ್ಲೇ ಬಂದು ನೋಡು ಖುಷಿ. ನಮಗೆ ಭಾರತಿ ಮೇಡಮ್ದು ತಾನು ತಂದನ ತಾನ ತಾನು ತಂದನ ತಾನು ಅದು ಜ್ಞಾಪಕ ಆಗುತ್ತೆ. ನೀನು ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತೀಯ ನೀನು ನಿಜವಾಗ್ಲೂ. ಬಂಗಾರದ ಮನುಷ್ಯದಲ್ಲಿ ಮ ಭಾರತಿ ಮೇಡಮ್ದು ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತೀರ. ಎಲ್ಲ ಒಂಥರ ಎಲ್ಲ ಕನ್ನಡಿಗರು, ಸುಂದರಿ, ಒಳ್ಳೆ ಅಭಿನೇತ್ರಿ, ಎಲ್ಲ ಭಗವಂತನ ವರ, ನಮ್ಮ ಕನ್ನಡ ಚಿತ್ರರಂಗದ ಪುಣ್ಯ ನಿಜವಾಗ್ಲೂ. ಇಷ್ಟೊಳ್ಳೆ ತಂಡ ಕಟ್ಟಿದ್ದಾರೆ ನಮ್ಮ ಅವರು, ನಮ್ಮ ಪ್ರೊಡ್ಯೂಸರು ಇವರು ಕುಳ್ಗವ್ರೆ, ಅವ್ರು ಸಿಕ್ಕಾಪಟ್ಟೆ ದಪ್ಪಗವ್ರು ನಮ್ಮ ಪ್ರೊಡ್ಯೂಸರು. ಅಯ್ಯೋಯ್ಯೋ ಅವ್ರು ಎಲ್ಲೂ ಕಾಣಲ್ಲ, ಅವರು ಬರ್ತಾರೆ. ಯಾವ್ದು ಇಂಟ್ರಡಕ್ಷನ್ ಮಾಡಬೇಕು ಅಂತಲೇ ಇದೀವಿ. ನಮ್ಮ ಹರಿಯವರು ನಮ್ಮ ಜಿಲ್ಲೆಯವರು, ತಿಪ್ಟೂರ್ನವ್ರು ಅವರು. ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ, ತುಂಬ ದೊಡ್ಡ ದೊಡ್ಡ ಸ ಅವ್ರು ಮೋಸ್ಟ್ಲಿ ನಾನು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡಿಬಿಡ್ತಾರೆ, ಅಷ್ಟು ಆಸೆ ಇದೆ ಅವ್ರಿಗೆ. ಹರಿಯವರೇ, ನಿಜವಾಗ್ಲೂ ನೀವು ಮಾಡ್ತೀರಾ, ನಮ್ಗೆ ಅದು ಗೊತ್ತು, ನಿಮ್ಮ ಆಸೆ ಅಷ್ಟು ಚೆನ್ನಾಗಿದೆ ಅಂತ ನೀವು ಮಾಡೇ ಮಾಡ್ತೀರಾ ನೀವು. ಒಂದು ಒಂದು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬ ಫಾಸ್ಟಾಗಿ ಏನು ಜಗತ್ತು ಹೋಗ್ತಾ ಇದೆಯೋ, ಅಂದರೆ ಸಂಬಂಧಗಳ ಬಗ್ಗೆ ಆಗ್ಬೋದು, ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ, ಇದೆಲ್ಲ ಏನು ಫಾಸ್ಟಾಗಿ ಹೋಗ್ತಿದೆಯಲ್ಲ, ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ, ಯಾವುದು ಸತ್ಯವಾದ್ದು, ಯಾವುದು ಶುದ್ಧವಾದ್ದು, ಯಾರು ಅಂದರೆ ನಮಗೆ ಹೊತ್ತಿಗಾದವನೇ ನೆಂಟ ಅಂತ ಒಂದು ಮಾತು ನಮ್ಮ ಜನಪದದ ಗಾದೆ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೊತ್ತಿಗೆ ಯಾರು ಹಾಕ್ತಾನೋ ಅವನೇ ನೆಂಟ ಅಂತ. ಅದು ಈ ಹೊತ್ ಇದ್ರ ತಿರುಳು ಅಲ್ಲಿರ್ತದೆ. ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಹಾಕ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಅಪ್ಪ ಅಮ್ಮ, ನೆಂಟರು, ಬಂಧುಗಳು, ಬಾನು ಎಲ್ಲರೂ, ನಿಜವಾಗ್ಲೂ ಎಲ್ಲರೂ ಅವರೇ. ಅದನ್ನು ಇಟ್ಕೊಂಡು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಧನು ಮಾಸ್ಟರು ನಿನ್ನೆ ಮೊನ್ನೆ ಸಾಕತ್ ಹಾಕಿ ನಮ್ಮನ್ನ ಹಿಂಡ್ಬಿಟ್ರು. ಹಿಂಡು ಎಲ್ಲ ಮಂಡಿ ಮತ್ತೆ ನಮಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ಸು ಕೊಟ್ಟರು. ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸ್ ಮಸಾಜ್ ಮಾಡಿಸ್ಕೊಳ್ಳಿ ಸರ್, ನನ್ನ ಫ್ರೆಂಡೇ ಸರ್ ಹೇಳಿದ್ದೀನಿ ಸರ್, ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ ಅಲ್ಲಿ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ. ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಹರಿಯವರು ಮತ್ತು ನಮ್ಮ ಶ್ರೀಕಾಂತ್ ಅವರು. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಸಹಾನುಭೂತಿ, ಅದಕ್ಕೊಂದು ಇದಕ್ಕೊಂದು ಸಪೋರ್ಟು, ಈ ಥರದೊಂದು ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನೂ ಒಟ್ಟಿಗೆ ಮಾಡಿದಂಥವ್ರು ಶ್ರೀಕಾಂತ್ ಅವ್ರಿಗೆ ಇರಲಿ. ಇದನ್ನು ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಹರಿಯವರಿಗೆ ಆ ಭಗವಂತ ಬಂಡೇಕ ಮಹಾಕಾಳಮ್ಮನ ದೇವಸ್ಥಾನದ ಮುಂದೆ ತಾಯಿ ತಾಯಿ ಮಹಾಕಾಳಮ್ಮ, ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲಿಮ್ಗಳು ಮಾಡಂಗಾಗ್ಲಮ್ಮ ತಾಯಿ. ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಮ್ಮ. ಸೊ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸಂಕಷ್ಟದಲ್ಲಿದ್ದೀವಿ, ಎಲ್ಲ ಪರಿಹಾರ ಮಾಡ್ಬಿಡು ತಾಯಿ. ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ, ಹಂಗೆ ಮಾಡಮ್ಮ ತಾಯಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜ್ಯೋತಿಷ್ ಥರ ಹೇಳ್ಬಿಟ್ನಲ್ಲ, ಇರಲಿ ಬಿಡು. ಎಲ್ರಿಗೂ ನಮಸ್ಕಾರ, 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 ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಫಸ್ಟ್ಲಿ ನಾವೆಲ್ಲರೂ ನಿಮಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ, ಯಾಕಂದರೆ ತುಂಬ ಹೊತ್ತು ಕಾಯಿಸಿದ್ದೀವಿ ನಿಮ್ಮನ್ನ. ಒಂದು ಲಾಸ್ಟ್ ಶಾಟ್ ತೆಗಿಬೇಕಿತ್ತು, ಅದಕ್ಕೆ we are so sorry. ಪುರಾತನ ಫಿಲ್ಮ್ಸ್ ಅಂದರೆ ಯೂಶ್ವಲಿ ಕುಂಬಳಕಾಯಿ ದಿನ ನಾರ್ಮಲಾಗಿ ನಾವು ಶೂಟ್ ಮುಗಿಸಿ ಲಾಸ್ಟಲ್ಲಿ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯೋದು ಈ ಥರ ನೋಡಿದ್ದೀವಿ. ಬಟ್ ಇಲ್ಲಿ ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್ ಮತ್ತು ನಮ್ಮ ಹರಿ ಸರ್ ಅಂದರೆ ಇವಾಗಲೇ ಅಲ್ಲ, ಯಾವಾಗಲೂ ಇಡೀ ಫಾರ್ಟಿ ನೈನ್ ಡೇಸ್ ಏನು ಶೂಟ್ ಮಾಡಿದ್ದೀವಿ, ಆ ಫಾರ್ಟಿ ನೈನ್ ಡೇಸು ಇದೇ ಥರ ಅದ್ಧೂರಿಯಾಗೆ ನಮಗೆ ಏನೂ ಕೊರತೆ ಇಲ್ದಿರಂಗೆ ನೋಡ್ಕೊಂಡಿದ್ದಾರೆ. Thank you Hari sir. First time production ಥರ ಖಂಡಿತ ಕಾಣಲಿಲ್ಲ, ಯಾಕಂದರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ಥರ ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು. ಆ್ಯಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕ್ಲಾರಿಟಿ ಇದೆ ಅವ್ರಿಗೆ, ಏನು ಮಾಡಬೇಕು ನಾನು ಅಂತ. ಈ ಜನ್ರೇಷನ್ ಹಾಗೆ ಅಂದರೆ ತುಂಬ ರಿಯಲಿಸ್ಟಿಕ್ ಆಗಿ, ಮತ್ತು ಅಪ್ಪ ಮಗಳು, ಅಪ್ಪ ಮಗ, ಫ್ರೆಂಡ್ಶಿಪ್, ಲವ್, ಇದೆಲ್ಲದನ್ನೂ ಈ ಎಲ್ಲ ಒಂದು ಎಮೋಷನ್ಸ್ನು ಈ ಸಿನಿಮಾದಲ್ಲಿ, ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತು ಸಾಂಗ್ಸ್ಗಳು ಸಚಿನ್ ಬಸ್ರೂರ್ ಸರ್ ತುಂಬ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಧನು master for the first time ನನ್ನ ಕೈಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಯಿತು. ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಅಯ್ಯಯ್ಯೋ ನಾನು ಈ ಥರ ಮಾಡ್ಬೋದಾ ಡಾನ್ಸು ಮತ್ತು ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ. ಅಷ್ಟು ಚೆನ್ನಾಗೇ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕೃಷ್ಣಣ್ಣ ಅದ್ಭುತವಾಗಿ ನಮ್ಮನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಪ್ರಣಮ್ ಜೊತೆ ಆಗಿರ್ಬೋದು, ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅದೇ ಪ್ರಣಮ್ ಹೇಳ್ದಂಗೆ ಒಂಥರ ಇನ್ಸ್ಟಿಟ್ಯೂಷನ್ ಥರ ಇತ್ತು ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ. So we are so happy. ಇವತ್ತು ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು. ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದ್ದೀವಿ. ಇನ್ನು ಪೋಸ್ಟ್ ಪ್ರೊಡಕ್ಷನ್ನಿಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ನಿಮಗೂ ಗೊತ್ತು, ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗೆ ನಡೀತಾ ಇದೆ, ಆಮೇಲೆ ಜನರನ್ನ ಥಿಯೇಟ್ರಿಗೆ ಹೆಂಗೆ ಕರೆಸ್ಬೇಕು ಅಂತಲೂ ನಮಗೆ ಗೊತ್ತಿಲ್ಲ. ಈ ಒಳ್ಳೆ ಕಂಟೆಂಟ್ ಇದ್ರೂ ಬರಲ್ಲ ಅಂತಾರೆ, ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರೂ ಬರ್ತಾ ಇಲ್ಲ. ಸೊ ನಿಮ್ಮ ನಿಮ್ಮ ಹೆಲ್ಪ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಸೊಲ್ಯೂಷನ್ ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಳೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And Hari sir, thank you. ಇನ್ನು ಮುಂದೆ ಪ್ರಣಮ್ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ. ಆ್ಯಂಡ್ ಯಾರನ್ನಾರು ನಾನು ಮರ್ತಿದ್ರೆ, ಆ್ಯಂಡ್ ನಮ್ಮ ಏಡೀಸ್ ಅರುಣ್ ಸರ್, ಆಕಾಶ್ ಸರ್ ಮತ್ತು Anu sir, thank you so much. ಬಂದು ನಮ್ಮನ್ನೆಲ್ಲ ಡೈಲಾಗ್ಸ್ ಆಗಿರ್ಬೋದು, ಹಿಂಗಿರಬೇಕು ಹಂಗೆ ಮಾಡಬೇಕು ಅಂತ ಹೇಳಿ ಆ್ಯಂಡ್ ಚೆನ್ನಾಗೆ ತಮಾಷೆ ಮಾಡಿ ಒಂದು ಒಂದು ಫ್ಯಾಮಿಲಿ ಥರನೇ ಇದ್ವಿ ನಾವು ಎಲ್ಲರೂ. I'm I'm really grateful to be a part of this film production and ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ. And thank you so much.
ಎಲ್ರಿಗೂ ನಮಸ್ಕಾರ. ಆ, ಮೊದಲಿಗೆ ನಾನು ಡೈರೆಕ್ಟರ್ ಶ್ರೀಕಾಂತ್ ಸರ್ಗೆ thanks ಹೇಳ್ತೀನಿ. ಇಂಥ ಒಳ್ಳೆ ಟೀಮ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks sir, Srikanth sir. First of all Pranam sir ಜೊತೆ ನಾನು ತುಂಬ ಕ್ಲಾಸಲ್ಲೆಲ್ಲ ಜೊತೆಗಿರ್ತಾ ಇದ್ವಿ. ಬಟ್ ಈ ಸತಿ ಫಸ್ಟ್ ಟೈಮ್ ನಾನು ಕೊರಿಯೋಗ್ರಫಿ ಮಾಡೋಕ್ಕಾದ್ರೆ ಪ್ರಣಮ್ ಸರ್ನ ಕೇಳ್ಕೊಂಡು, ಸರ್ ಚೆನ್ನಾಗಿ ರಿಹರ್ಸಲ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಕ್ಕೆ ಅವ್ರು ತುಂಬ ಅವ್ರ ಟೈಮ್ನ ಕೊಟ್ಟರು. ಬೇರೆ ಶೂಟಿಂಗ್ನ ಆ್ಯಕ್ಚುಲಿ ಒಂದಷ್ಟು ಶೂಟಿಂಗ್ನ ಪೋಸ್ಟ್ಪೋನ್ ಮಾಡಿ ರಿಹರ್ಸಲ್ಗೋಸ್ಕರ ಟೈಮ್ ಕೊಟ್ಟರು. Thank you so much Pranam sir. ನೀವು ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಹೊಸ ಹೊಸದ ಕಾನ್ಸೆಪ್ಟ್ಗಳು ರೆಡಿ ಮಾಡ್ತಾ ಇರ್ಬೋದು. ಕ್ಯಾಮ್ರಾಮನ್ ಸರ್ ಎಷ್ಟು ಡೆಡಿಕೇಟೆಡ್ ಅಂದರೆ ರಿಹರ್ಸಲ್ಗೆ ಬಂದು ರಿಹರ್ಸಲಲ್ಲೇ ಅವ್ರ ಶಾರ್ಟ್ಸ್ ಯಾವ ಥರ ಅಂತ ಕೇಳಿಕೊಂಡು ವರ್ಕ್ ಮಾಡ್ತಾಯಿದ್ರು. ನನಗೆ ಎಸ್ಪೆಷಲಿ ನಿನ್ನೆ ಮೊನ್ನೆ ರಘುವಣ್ಣನ ಜೊತೆ ವರ್ಕ್ ಮಾಡಿದೆ. ನಮಗೆ ಒಂದ್ಸತೆ ಖುಷಿ ಅನಿಸುತ್ತೆ, ನಾವು ಏನು ಕೇಳ್ತೀವೋ ಅದನ್ನು ನಮ್ಮ ಮೈಂಡಲ್ಲಿರೋದನ್ನು ಅದೇನೇ ಸ್ಕ್ರೀನ್ ಮೇಲೆ ಕೊಡೋಷ್ಟು ತುಂಬ ಎಕ್ಸ್ಪೀರಿಯನ್ಸ್. ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡಿದ್ರು ಸಾಲಲ್ಲ. ಈ ಜಾಗದಲ್ಲಿ ಒಂದು ಸ್ವಲ್ಪ ಸ್ಮೈಲ್ ಮಾಡಿದರೆ ಸಾಕು ಅಂತ ನಾವು ಮಾನಿಟ್ರ್ ಮುಂದೆ ಅನ್ಕೊಂತಾ ಇದ್ರೆ ಅಲ್ಲಿ ಮಾಡ್ಬಿಟ್ಟಿರ್ತಾರೆ. ಅಷ್ಟು ತುಂಬ ಕ್ಯಾಚ್ ಮಾಡ್ಕೊತಾರೆ. ನಂಗೆ ತುಂಬ ಖುಷಿ ಆಯ್ತು ಸರ್. ನಿಮ್ಮ ಜೊತೆ ಅಂತೂ ಎಷ್ಟೊಂದು ಸಾಂಗ್ಸ್ ಮಾಡಿದ್ದೀನಿ, ಎವ್ರಿ ಟೈಮ್ ಅದೇ ಫ್ರೆಶ್ ಫೀಲ್ ಕೊಡ್ತಾ ಇರ್ತೀರಾ. Thank you so much sir. Khushi madam ಹೇಳ್ದಂಗೆ ಇದು ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನನಗಂತೂ ಅನ್ನಿಸ್ತಾ ಇಲ್ಲ ಅವ್ರು ತುಂಬ ಡ್ಯಾನ್ಸ್ ಕಲಿತು ಮಾಡ್ತಾ ಇದ್ದಾರೆ ಅಂತ ಆ, ಅನ್ನ ಅಂತ ಅನ್ನಿಸ್ತಾ ಇದೆ. ಬಟ್ ನಾವಿಲ್ಲಿ ಇಷ್ಟೊಂದು ಜನ ನಾವು ಈ ಥರ ಎಲ್ಲ ಸಾಂಗ್ ಮಾಡಿ ನಿಮ್ಗೆ ಸಾಂಗ್ ನೋಡಾದ್ಮೇಲೆ ಗೊತ್ತಾಗುತ್ತೆ ಏನೇನು ಹೊಸ ಥರ ಮಾಡಿದ್ದೀವಿ ಅಂತ. ಬಟ್ ಇದಕ್ಕೆಲ್ಲ ಆ, ಹರಿ ಸರ್, ನಮ್ಮ ಪ್ರೊಡ್ಯೂಸರ್ ಹರಿ ಸರ್ ತುಂಬ ನಮಗೆಲ್ಲ ಸಪೋರ್ಟ್ ಮಾಡಿ, ಮಾಡಿ ಮಾಸ್ಟರ್ ಏನು ಬೇಕು ಮಾಡಿ ಮಾಸ್ಟರ್ ಅಂತೇಳಿ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you so much ಎಲ್ಲರಿಗೂ.
ಎಲ್ಲರಿಗೂ ನಮಸ್ತೆ. ಆ, ನಾವು ಮಾತಾಡೋದೇನಿಲ್ಲ, ಎಲ್ಲ ಅಣ್ಣ ದೊಡ್ಡವರೆಲ್ಲ ಮಾತಾಡಿದ್ದಾರೆ. ನಮ್ಮ ರಂಗಾಯಣ ರಘು ಸರು, ಮಾಸ್ಟರು, ನಮ್ಮ ಶ್ರೀಕಾಂತ್ ಸರು, ಪ್ರಣಮ್ ಸರು, ಖುಷಿ ಮೇಡಮು, ನಮ್ಮ ಎಡಿಟ್ರು ಹರಿ ಸರು. ನಾವು ಆ್ಯಕ್ಚುಲಿ ಎಲ್ಲರಿಗೂ ಚಿಕ್ಕವ್ರು ನಾವು. ಒಂದು ಖುಷಿ ಏನಂದರೆ, ನಮ್ಮ ಸಿನಿಮಾದಲ್ಲಿ ನಮ್ಮ ರಂಗಾಯಣ ರಘು ಸರ್ ಕ್ಯಾಪ್ಟನ್ನು ನಮ್ಮ ಪ್ರಣಮ್ ಸರ್ಗೆ, ನಮ್ಮ ಟೀಮ್ಗೆ ನಮ್ಮ ಶ್ರೀಕಾಂತ್ ಸರ್ ಕ್ಯಾಪ್ಟನ್ ಆ್ಯಕ್ಚುಲಿ. ಯಾಕೆಂದರೆ ಒಂದು ಟೀಮ್ನ ರೆಡಿ ಮಾಡ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಯಾಕೆಂದರೆ ನಾವು ಒಂದು ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗೋವರೆಗೂ ಬೇರೆ ಡೈವರ್ಟ್ ಆಗೋಕ್ಕೆ ಬಿಡಲ್ಲ ಅವರು. ಒಂದು ಡಿಸ್ಕಷನ್ ಇರಲಿ ಏನಿರಲಿ, ಅದು ಒಂದ್ಸಲಿ ಡಿಸ್ಕಷನ್ ಕೂತ್ಕೊಂಡ್ರು ಅಷ್ಟೇ, ಅದು ಫುಲ್ ಕಂಪ್ಲೀಟು. ಬೆಳಿಗ್ಗೆ ಕೂತ್ಕೊಂಡ್ರೆ ಮತ್ತೆ ಮಾರನೇ ಬೆಳಿಗ್ಗೆ ಆಗಿರುತ್ತೆ. ಡಿಸ್ಕಷನ್ ಮುಗಿಯೋಷ್ಟ್ರಲ್ಲಿ ನಮಗೆ ಗೊತ್ತಿರಲ್ಲ, ಹೊರಗಡೆ ಬಂದು ನೋಡಿದ್ರೆ ಬೆಳಕಾಗ್ಬಿಟ್ಟಿರುತ್ತೆ. ಅಷ್ಟು ಎಫೆಕ್ಟಿವ್ ಹಾಕಿ ನಮ್ಮನ್ನೆಲ್ಲ ಕೆಲಸ ತಗೊಂಡು ಮಾಡಿಸ್ತಾರೆ. ಅವ್ರ ಜೊತೆಲಿ ಕೆಲಸ ಮಾಡೋದು ನಮ್ಗೆ ತುಂಬ ಖುಷಿ ವಿಚಾರ. ಯಾಕೆಂದರೆ ನಾವು ನೋಡಿದ ಮಟ್ಟಿಗೆ ಏನಂದರೆ, ಡೈರೆಕ್ಟ್ರುಗಳು ತುಂಬ ಡಿಸ್ಕಷನ್ ಮಾಡಿಕೊಂಡು ಕೆಲಸ ಮಾಡೋದು ತುಂಬ ಕಮ್ಮಿ ಇದೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಅವ್ರ ಜೊತೆಲಿ ಕೆಲಸ ಮಾಡೋದ್ರಲ್ಲಿ ಗೊತ್ತಾಗೋದು, ಪ್ರತಿಯೊಂದು ವಿಚಾರಕ್ಕೂ ಕರೆದು ಎಲ್ಲಾನು ಡಿಸ್ಕಷನ್ ಮಾಡ್ಕೊಂಡು ಅಲ್ಲಿ ಹೋದರೆ ನಾವು ಸ್ಟಾರ್ಟಿಂಗ್ ರೆಡಿ ಇರಬೇಕು. ಅಲ್ಲಿ ಹೋಗಿ ಸೆಟ್ಟಲ್ಲಿ ಯಾರು ಡಿಸ್ಕಷನ್ ಮಾಡಬಾರ್ದು ಅನ್ನೋದು ಪ್ರಿಪೇರ್ ಮಾಡಿ ಎಲ್ಲ ಟೀಮ್ಗೂ ಕೆಲಸ ಮಾಡಿಸ್ತಾರೆ. ಅದು ದೊಡ್ಡ ಖುಷಿ ವಿಚಾರ. ನನ್ನ ಪುಣ್ಯ ಅದು ಆ್ಯಕ್ಚುಲಿ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇರೋದು. ಯಾಕೆಂದರೆ ನಮ್ಗೆ ಈಸಿ ಆಗಿಬಿಡುತ್ತೆ. ನಮ್ಮ ಮಾಸ್ಟ್ರು ಅಷ್ಟೇ, ಒಂದು ಡ್ಯಾನ್ಸ್ ಮಾಡಬೇಕಾದ್ರೂ ಪಾಪ ನಾವು ಹೋದ್ರಲ್ಲಿಗೆ ಪ್ರತಿಯೊಂದು ಶಾಟನ್ನು ಕಂಪೋಸ್ ಮಾಡಿ ತೋರಿಸ್ತಾ ಇದ್ರು ನಮಗೆ. ಕೃಷ್ಣಣ್ಣ ಹಿಂಗೆ ಈ ಶಾಟ್ ಹಿಂಗೆ ಬರುತ್ತೆ, ಈ ಶಾಟ್ ಹಿಂಗೆ ಬರುತ್ತೆ, ನಮ್ಗೆ ಈಸಿ ಆ್ಯಕ್ಚುಲಿ. ಅಲ್ಲಿಗೆ ಹೋಗ್ಬಿಟ್ರೆ ಮಾಸ್ಟ್ರು ಬರೋಷ್ಟ್ರಲ್ಲಿ ಲೈಟಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಆಗಿಬಿಡ್ತಾ ಇದ್ವಿ. ಹಂಗಾಗಿ ಬೇಗ ಕೆಲಸ ಆಗ್ತಾಯಿತ್ತು. ಹಂಗಾಗಿ ಧನು ಮಾಸ್ಟ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರಣಾಮ್ ಸರ್ ಅಂತೂ ನಾವು ಮಾತಾಡೋಂಗಿಲ್ಲ. ಯಾಕೆಂದರೆ ಅವರು ನಾವು ಲೊಕೇಶನ್ ನೋಡ್ಬೇಕಾದ್ರೂ ಜೊತೆಲೇ ಬರ್ತಾಯಿದ್ರು. ನಾವು ಇದೇನಪ್ಪ ಪಾಪ ಅವ್ರನ್ನು ನಾವು ಇಷ್ಟು ಬಾಳ್ಗೆಡಿಸ್ತಾ ಇದೀವಲ್ಲ ಅಂದ್ಕೊಂಡು ನಾವು ಒಂದು ವಾರ ಒಂದು ವೀಕ್ ಹೋದ್ರೆ ಲೊಕೇಶನ್ ನೋಡೋಕ್ಕೆ ಒಂದು ವೀಕ್ ನಮ್ಮ ಜೊತೆಲೇ ಜರ್ನಿ ಮಾಡ್ತಾಯಿದ್ರು ಪಾಪ ಅವರು. ಅಷ್ಟು ಎನರ್ಜೆಟಿಕ್ ಹೀರೋ ಅವರು, ತುಂಬ ಖುಷಿ ಆಗುತ್ತೆ.
ಮತ್ತು ನಮ್ಮ ಖುಷಿ ಮೇಡಮ್ ಅಂತೂ ಮಾತಾಡೋಂಗಿಲ್ಲ, ಅವ್ರ ಹೆಸ್ರಿಗೆ ತಕ್ಕಂತೆ ಯಾವಾಗಲೂ ಖುಷಿ ಖುಷಿಯಾಗೇ ಇರ್ತಾರೆ. ಅವ್ರು ಬೇಜಾರು ಮಾಡ್ಕೊಂಡಿದ್ದಂತೂ ಯಾವತ್ತೂ ನೋಡೇ ಇಲ್ಲ ಸೆಟ್ಟಲ್ಲಿ. ತುಂಬ thanks madam, ತುಂಬ ಚೆನ್ನಾಗಿ ಆ್ಯಕ್ಟ್ ಆಗಲಿ ಡ್ಯಾನ್ಸ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ರು ನಮ್ಮ ಖುಷಿ ಮೇಡಮ್ ಆಗ್ಬೋದು, ನಮ್ಮ ಪ್ರಣಮ್ ಸರ್ ಆಗ್ಬೋದು. ಆಮೇಲೆ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡೋಂಗಿಲ್ಲ, ರಂಗಣ್ಣ ಸರ್ ಬಗ್ಗೆ ಅವ್ರು ಕಂಡ್ರೆ ಭಯ ನಮಗೆ. ಒನ್ ಮೋರ್ ಕೇಳಬೇಕಂದ್ರೆ ನಾನು ಡೈರೆಕ್ಟರ್ ಸರ್ಗೆ ಹೋಗ್ಬಿಟ್ಟು ಸರ್ ಸರ್ ಪ್ಲೀಸ್ ಸರ್ ಹಿಂಗೆ ಆಗ್ಬಿಟ್ಟೈತೆ ಅಂತ ನಾನು ಹೋಗ್ತೀವಿ ಕೇಳೋದು. ಇವ್ರು ನಮ್ಮ ಸರ್ ಫುಲ್ ಗೊತ್ತವ್ರಿಗೆ ಅಣ್ಣನ ಹೆಂಗೆ ಇದು ಮಾಡ್ಬೇಕಂತ. ಪಾಪ ಅವರು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೋರು. ಪಾಪ ಅಣ್ಣ ಅಂತ ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ. ಆ ವಿಚಾರದಲ್ಲಿ ತುಂಬ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿ ಆಯಿತು. ಇನ್ನು ನಮ್ಮ ಹರೀಶ್ ಅಣ್ಣ ಮಾತಾಡೋಂಗಿಲ್ಲ, ಯಾಕೆಂದರೆ ನಾವು ಏನೇ ಒಂದು ಸೀನ್ಗಳು ಮಾಡಬೇಕಾಗ್ಲಿ ಏನೇ ಆಗಲಿ ತುಂಬ ಡಿಸ್ಕಷನ್ ಮಾಡ್ತಾಯಿದ್ವಿ. ಯಾರು ಹರೀಶ್ ಅಣ್ಣನ ಜೊತೆ, ನಮ್ಮ ಎಡಿಟರ್ ಜೊತೆ, ಸರ್ ಹಿಂಗಿದೆ ಈ ಶಾರ್ಟ್ಗಳು ಹೆಂಗೆ ಮಾಡಿದ್ರೆ ಹೆಂಗಾಗತ್ತೆ ಏನು, ಅಥವಾ ನಿಮ್ಗೆ ಏನಾರ ಐಡಿಯಾ ಇದೆಯಾ, ನಿಮ್ಮ ಲೈಟಿಂಗ್ ಯಾವ ಥರ ಮಾಡಬೇಕು ಅಂತ ಏನಾರ ಇದಿದೆಯಾ ಅಂದರೆ ಪಾಪ ಅವರು ನಮ್ಮ ಜೊತೆಯಲ್ಲೇ ಬರೋರು. ಅವರು ಬಂದು ಎಲ್ಲರ ಜೊತೆಲೇ ಡಿಸ್ಕಷನ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ಈ ಸಿನಿಮಾ ತುಂಬ ಚೆನ್ನಾಗಿ ಔಟ್ಪುಟ್ ಬಂದಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಮೀಡಿಯಾದವರು ನಮಗೆ ಇದೇ ಥರ ಸಪೋರ್ಟ್ ಮಾಡಿದ್ರೆ ನಮ್ಮ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳನ್ನು ನಮ್ಮದೇ ಅಂತಲ್ಲ, ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದೀವಿ, ಎಲ್ಲ ಡೈರೆಕ್ಟ್ರುಗಳು ಎಲ್ಲ ಟೆಕ್ನಿಷಿಯನು ಅಷ್ಟೇ. ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳನ್ನು ಎಲ್ಲ ಜನಗಳು ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ದಯವಿಟ್ಟು ನಮ್ಮ ಟೆಕ್ನಿಷಿಯನ್ ಅಂತೂ ದಯವಿಟ್ಟು ನನಗೆ ಕ್ಷಮಿಸಬೇಕು, ನಮ್ಮ ಪ್ರದೀಪ್ ಅಣ್ಣ, ಉಲ್ಲಾಸ, ಯಾಕೆಂದರೆ ಪಾಪ ಅವ್ರನ್ನ ತುಂಬ ಗೋಳಿಕೊಂಡ್ಬಿಟ್ಟಿದ್ದೀನಿ ಕೆಲಸದ ವಿಚಾರದಲ್ಲಿ. ದಯವಿಟ್ಟು ಏನಾದರೂ ನಮ್ಮ ಟೆಕ್ನಿಷಿಯನ್ಗೆ ನಾನು ಕೋಪದಲ್ಲಿ ಎರಡು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಈ ಟೀಮ್ಗೋಸ್ಕರ ಅವರು ಸಪೋರ್ಟ್ ಮಾಡಿರೋದು ಎಲ್ಲ ಸ್ಕ್ರ್ಯಾಚಿಂದ ಎಲ್ಲರೂ ಹೇಳಿದ್ದಾರೆ. ಸೊ ನಾನು ಮತ್ತೆ ಬಿಡಿಸಿ ಹೇಳೋದು ಅವಶ್ಯಕತೆ ಇಲ್ಲ. ಸೊ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕಂದ್ರೆ ಅವ್ರ ಪರಿಚಯ ಬಂದು ನನಗೆ ಬಿಫೋರ್ ಕೋವಿಡಿಂದನೂ ನಾವು ಫೋನಲ್ಲಿ ಮಾತಾಡ್ತಾ ಇದ್ವಿ. ಬಟ್ ಆಫ್ಟರ್ ಕೋವಿಡ್ ಲೈಕ್ ಎದುರುಗಡೆ ಸಿಕ್ಕಿದಾಗ ಕತೆ ನರೇಶನ್ ಹೇಳಿದ್ರು. ಸೊ ಸಿನಿಮಾ ಬಗ್ಗೆ ನನಗೆ ಏನಂದರೆ ಕಾಳಜಿ ಇದ್ದದ್ದು ಟೋಟಲಿ ಏನಂದರೆ ಈ ಎಂಟೈರ್ ಸಿನಿಮಾ ನಮಗೆ ಏನಿದ್ದು ಲೈಕ್ ನರೇ ಎಮೋಷನ್ಸ್ ಮೇಲೆ. ಸೊ ಎಮೋಷನ್ಸ್ ಬಿಟ್ಟು ಆಚೆ ಹೋಗ್ಬಾರ್ದು ಅನ್ನೋದು ಒಂದು ಕನ್ಸರ್ನ್ ಇತ್ತು. ಸೊ ಟೈಟ್ಲಿಗೆ ಏನಿದೆಯೋ ಅದನ್ನು ಜಸ್ಟಿಫಿಕೇಷನ್ ಕೊಡಬೇಕನ್ನೋ ಒಂದು ಮಾತ್ರ ಕಂಪ್ಲೀಟ್ ಫೋಕಸ್ ನಾವು ಅದ್ರ ಮೇಲೆ ಇಟ್ಕೊಂಡಿದ್ವಿ. ಸೊ ಆ ಎಮೋಷನ್ಸ್ನ ಬಿಟ್ಟು ಆಚೆ ಹೋಗಿಲ್ಲ. ಮತ್ತು ಟೈಟಲ್ನ ಏನು ನೀವು ಸನ್ ಆಫ್ ಮುತ್ತಣ್ಣ ಆ ಟೈಟಲ್ನ ನಾವು ಕಂಪ್ಲೀಟಾಗಿ ಜಸ್ಟಿಫೈ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಬಿಟ್ಟು ಲೈಕ್ ಅಪ್ಪ ಮಗ ಎಮೋಷನ್ಸ್ ಮಾತ್ರ ಅಲ್ಲ, ಅದು ಬಿಟ್ಟು ಇನ್ನರ್ ಸರ್ಕಲಲ್ಲಿ ಲೈಕ್ ಇನ್ ಬೇರೆ ಎಮೋಷನ್ಸ್ ಕೂಡ ಇದೆ. ಸೊ ಅದನ್ನೆಲ್ಲ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸ ಡೈರೆಕ್ಟರ್ ಕನ್ವಿನ್ ಕಮಿಟ್ಮೆಂಟು ನಿಮಗೆ ಸಿನಿಮಾ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಮತ್ತು ಇನ್ನೊಂದು ಏನಂದರೆ, ಲೈಕ್ ಸರ್ ಇನ್ಪುಟ್ಸ್ನ ತೊಗೊಂಡು ನಮ್ಮ ಪರ್ಟಿಕ್ಯುಲರಾಗಿ ಹೇಳಬೇಕಂದ್ರೆ, ಲೈಕ್ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದ ಪೋರ್ಷನ್ ಬಿಟ್ಟು ವಾರಣಾಸಿ ಎಪಿಸೋಡ್ ಬಗ್ಗೆ ಒಂದು ಸಣ್ಣ ಇನ್ ಇನ್ಸಿಡೆಂಟ್ ಹೇಳಬೇಕು. ಸೊ ಈ ಸಿನಿಮಾಲಿ ನಾವು ವಾರಣಾಸಿಗೆ ಹೋಗೋಣ ಅನ್ನೋ ಒಂದು ಸಣ್ಣ ಡಿಸ್ಕಸ್ ಡಿಸ್ಕಸ್ ಮಾಡಿದ್ವಿ. ಲೈಕ್ ಆ ಜರ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಇನ್ಪುಟ್ನ ತೊಗೊಂಡಿದ್ದಕ್ಕೆ ತುಂಬ thanks sir. So ಆ ಔಟ್ಪುಟ್ ಬಂದು ಸಿನಿಮಾಗೋಸ್ಕರ ತುಂಬ ಎಫರ್ಟ್ಸ್ ಹಾಕಿದ್ವಿ. ಸೊ ಅದು ತುಂಬ ಹೆಲ್ಪ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂಟೈರ್ ಔಟ್ಪುಟ್ನ ನೀವು ಸಿನಿಮಾಲಿ ನೋಡಬೇಕಾಗುತ್ತೆ. ತುಂಬ thanks.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.